ನಮಸ್ತೆ, welcome to Manju's kitchen. ಹೇಗಿದ್ದೀರಾ ಎಲ್ಲರೂ? ನಾನಿವಾಗ ವೆಜ್ ಪಲಾವ್ ಮಾಡಿದ್ದೆ. ಮಕ್ಕಳ ಲಂಚ್ ಬಾಕ್ಸ್ಗೆ ಬೇಗ ಮಾಡ್ಕೋಬೋದು, ಏನು ರುಬ್ಬಂಗಿರಲ್ಲ. ಈ ಥರ ಮಾಡಿದ್ರೆ ಸೂಪರಾಗಿರುತ್ತೆ ವೆಜ್ ಪಲಾವ್. ನಾನಿಲ್ಲಿ ಟೊಮೊಟೊ, ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತರಕಾರಿಗಳೆಲ್ಲ ತರಕಾರಿ, ಗೆಡ್ಡೆಕೋಸು, ಕ್ಯಾರೆಟು, ಬೀನ್ಸು, ಬೀಟ್ರೂಟು ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಮೂರು ಈರುಳ್ಳಿ, ಹಸಿ ಬಟಾಣಿನ ಕೂಡ ತೊಳೆದಿಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಎರಡೂವರೆ ಲೋಟ ಅಕ್ಕಿನ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಐದು ಲೋಟದಷ್ಟು ಬಿಸಿ ನೀರನ್ನು ಕೂಡ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅನಾನಸ್ ಹೂವು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಸೇರಿಸ್ಕೋಬೇಕು. ಏಲಕ್ಕಿ ಕಾಯಿ ಇಷ್ಟು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಎಲ್ಲ ಎರಡೆರಡೇ ತೊಗೊಂಡಿದ್ದೀನಿ. ಮಸಾಲೆ ಜಾಸ್ತಿ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಮಸಾಲೆ ಯಾವುದು ಜಾಸ್ತಿ ಸೇರಿಸಲಿಲ್ಲ. ಇವಾಗ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಸೇರಿಸಿ ಬಾಡಿಸ್ಕೊಂಡು ಮತ್ತು ಈರುಳ್ಳಿನೂ ಸೇರಿಸಿ ಬಾಡಿಸ್ಕೋಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿನೂ ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಂಬಿಡಿ. ತುಂಬ ಚೆನ್ನಾಗಾಗುತ್ತೆ ಪಲಾವು, ಏನು ರುಬ್ದಿರ ಮಾಡಿದ್ರೆ. ಮಸಾಲೆ ಯಾರಿಗಿಷ್ಟ ಆಗಲ್ವೋ ಅವ್ರು ಈ ಥರ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಹುರ್ಕೋಬೇಕು. ಹಾಗೆ ಖಾರಕ್ಕೆ ನಾನು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾಕಾಗತ್ತೆ. ನನ್ನ ಮಗ ತಿಂತಾನೆ, ಹಂಗಾಗಿ ನಾನು ಜಾಸ್ತಿ ಖಾರ ಸೇರಿಸಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಸೇರಿಸಿ ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ರೆ ಘಮ ಚೆನ್ನಾಗಿರುತ್ತೆ. ಇವಾಗ ಹಸಿ ಬಟಾಣಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನು ತರಕಾರಿ ಇದೆ, ಹೂಕೋಸು ಏನು ತರಕಾರಿ ಇರುತ್ತೆ ಅದನ್ನು ಸೇರಿಸಿ ಮಾಡ್ಕೋಬೋದು. ಇವಾಗ ತರಕಾರಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ತರಕಾರಿನ ಸೇರಿಸಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಬೇಗ ಬಾಡ್ಕೊಳ್ಳುತ್ತೆ. ಹಬೆನಲ್ಲೇ ಐವತ್ತು ಪರ್ಸೆಂಟ್ ಬೆಂದ್ಕೊಂಡಿರುತ್ತೆ. ಈಗ ಟೊಮೊಟೊ ಸೇರಿಸಿ ಉಪ್ಪು ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಹತ್ತು ನಿಮಿಷದಲ್ಲಿ ತರಕಾರಿ ತುಂಬ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೆ. ಇವಾಗ ಲಿಡ್ ಓಪನ್ ಮಾಡಿದಾಗ ಇಷ್ಟು ಬೆಂದಿದೆ, ತರ್ಟಿ ಪರ್ಸೆಂಟ್ ಬೆಂದಿದೆ ಅನ್ನಿಸ್ತು. ಇವಾಗ ಇದಕ್ಕೆ ಗರಂ ಮಸಾಲ ಪುಡಿನ ಸೇರಿಸ್ಕೊಂಬಿಡಿ, ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಆವಾಗಲೇ ಕುದಿಯೋಕ್ಕಿಟ್ಟಿರೋ ನೀರನ್ನ ಸೇರಿಸಿ ಅಕ್ಕಿ ಹಾಕ್ಕೊಂಡು ಸೇರಿಸ್ಕೊಂಡ್ರೆ ಬಿಸಿ ಬಿಸಿ ವೆಜ್ ಪಲಾವ್ ರೆಡಿಯಾಗಿಬಿಡತ್ತೆ. ಅರ್ಶಿನದ ಪುಡಿ, ಗರಂ ಮಸಾಲ ಪೌಡ್ರು ಎರಡೂ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಎರಡೂವರೆ ಲೋಟ ಅಕ್ಕಿನ ತೊಳೆದಿಟ್ಟಿದ್ನಲ್ಲ, ಆ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ.
ನಾನು ಅಕ್ಕಿನೂ ಸೇರಿಸಿ ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ಪಲಾವು. ರುಬ್ಬಿ ಮಾಡಿದ್ರೆ ನಮ್ಮ ಮನೇಲಿ ಸ್ವಲ್ಪ ಇಷ್ಟ ಆಗಲ್ಲ ಅಷ್ಟೇನು. ನಾನು ಎಲ್ಲ ಥರದಲ್ಲೂ ಟ್ರೈ ಮಾಡ್ತಾಯಿರ್ತೀನಿ, ನೀವು ನೋಡ್ತಾ ಇರ್ಬೋದು. ಈಗ ಅಕ್ಕಿನ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಕಾಯಕ್ಕೆ ಇಟ್ಕೊಂಡಿದ್ದು ನೀರು ಹಾಕಿದ್ರೆ ಅನ್ನ ಒಂದು ಅಳತೆಯಾಗಿ ಮಿನಿಮಮ್ ಐದು ನಿಮಿಷದಲ್ಲಿ ಅನ್ನ ಕುದಿ ಬಂದುಬಿಡುತ್ತೆ. ನಾವು ನೀರು ಮೊದಲೇ ಕಾಯಿಸಿಟ್ಕೊಂಡಿರೋದ್ರಿಂದ ಐದೇ ನಿಮಿಷ ಸಾಕು, ಪಲಾವ್ ರೆಡಿಯಾಗಿಬಿಡುತ್ತೆ. ಹತ್ತು ನಿಮಿಷದಲ್ಲಿ ಈ ಪಲಾವನ್ನ ರೆಡಿ ಮಾಡ್ಕೊಬೋದು ನಾವು. ಈಗ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಬೆಂದಿದೆ. ನನ್ನ ಮಗ ಮೊಸರು ತಿನ್ನಲ್ಲ, ಹಂಗಾಗಿ ನಾನು ಈ ಥರ ರೈಸ್ ಐಟಮ್ಗಳಿಗೆಲ್ಲ ಸೇರಿಸ್ಬಿಡ್ತೀನಿ ಮೊಸರು. ಅವ್ನು ಮೊಸರನ್ನ ಎಲ್ಲ ತಿನ್ನಲ್ಲ, ಹಂಗಾಗಿ ಈ ಥರ ಮೊಸರನ್ನ ಎಷ್ಟು ಸೇರ್ಸೋಕ್ಕೆ ಸಾಧ್ಯ ಅಷ್ಟು ಸೇರಿಸ್ತೀನಿ. ನೀವು ಬೇಕು ಅಂದರೆ ಸೇರಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನಾನು ಮೊಸರು ಸೇರಿಸಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಮಿನಿಮಮ್ ಫೈವ್ ಮಿನಿಟ್ಸಲ್ಲಿ ರೈಸ್ ರೆಡಿ ಆಗಿಬಿಡುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಸಾಕಷ್ಟು ಅಡುಗೆಗಳನ್ನ ಹಾಕ್ತೀನಿ, ಹಾಕೋಕ್ಕೆ ಟ್ರೈ ಕೂಡ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಪಲಾವ್ ರೆಡಿಯಾಗಿದೆ, ಸೂಪರಾಗಿರುತ್ತೆ. ಒಂದು ಸಲ ಈ ಥರನೂ ಟ್ರೈ ಮಾಡಿ, ರುಬ್ಬಂಗಿರಲ್ಲ, ಏನೂ ಇರಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.